Hi hello friends, welcome back to my channel. ಬನ್ನಿ, ಇವತ್ತು ನಿಮಗೆ ಕಪ್ಪು ದಾರವನ್ನು ಯಾರು ಕಟ್ಕೊಬೇಕು, ಯಾರು ಕಟ್ಕೋಬಾರ್ದು ಮತ್ತು ಯಾವ ದಿನ ಕಟ್ಕೋಬೇಕು, ಯಾವಾಗ ತೆಗಿಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟಿಗೆ ಬಂದು ಇದನ್ನ ಯಾವ ರಾಶಿಯವರು ಧರಿಸಬೇಕು ಅಂತ ಕೂಡ ಹೇಳ್ತೀನಿ. ಹಾಗೆ ಕೆಲವರು ಇದನ್ನ ಸ್ಟೈಲಿಶ್ಗೋಸ್ಕರ ಹಾಗೆ ಟ್ರೆಂಡಿಂಗ್ಗೋಸ್ಕರ ಕಂಟ್ಕೊ ಕಟ್ಕೋತಾರೆ. ಕಾಲಿಗೆ ಕಪ್ಪು ದಾರದಲ್ಲಿ ಗೆಜ್ಜೆಯನ್ನೆಲ್ಲ ಅಳ್ ಅಳವಡಿಸಿ ಕೂಡ ಕಟ್ಕೊತಾರೆ. ಹಾಗೆ ಇದನ್ನ ಹುಡುಗ ಹುಡುಗಿರು ಎಲ್ಲರೂ ಕೂಡ ಕಟ್ಕೊತಾರೆ. ಹಾಗೆ ಕೆಲವರು ರಾಶಿಗೆ ಪ್ರಕಾರವಾಗಿ ಕಟ್ಕೊಂಡ್ರೆ, ಕೆಲವರು ಸುಮ್ಮನೆ ಸ್ಟೈಲ್ಗೋಸ್ಕರ ಕಟ್ಕೊತಾರೆ. ಈಗ ರಾಶಿಗೆ ತಕ್ಕಂತೆ ಯಾರು ಕಟ್ಕೋಬೇಕು, ಯಾರು ಕಟ್ಕೋಬಾರ್ದು ಅಂತ ಹೇಳ್ತೀನಿ. ಯಾವ ರಾಶಿಯವರು ಕಟ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ ಕೇಳಿ. ಮೇಷರಾಶಿಯವರು ಕಟ್ಕೋಬಾರ್ದು, ಯಾಕೆಂದರೆ ಅವರ ರಾಶಿ ಅಧಿಪತಿ ಬಂದು ಆಂಜನೇಯ ಸ್ವಾಮಿಯಾಗಿರ್ತಾರೆ. ಅವರಿಗೆ ಕೆಂಪು ದಾರ ಕಟ್ಕೋಬೇಕು, ಯಾಕೆಂದರೆ ಆಂಜನೇಯ ಸ್ವಾಮಿಗೆ ಕೆಂಪು ಬಣ್ಣ ಅಂದರೆ ತುಂಬ ಇಷ್ಟ. ಆದ್ದರಿಂದ ಅವರು ಕೆಂಪು ಬಣ್ಣದ ದಾರವನ್ನು ಕಟ್ಕೋಬೇಕಾಗತ್ತೆ. ಹಾಗೆ ಇನ್ನೊಂದು ರಾಶಿ ಬಂದು ವೃಶ್ಚಿಕ ರಾಶಿ. ಆ ರಾಶಿಯ ಅಧಿಪತಿ ಕೂಡ ಆಂಜನೇಯ ಸ್ವಾಮಿ ಆಗಿರೋದ್ರಿಂದ ಅವರು ಕೂಡ ಇದನ್ನು ಕಟ್ಕೊಬಾರ್ದು. ಜೀವನದಲ್ಲಿ ತುಂಬ ಕಷ್ಟ, ನೋವು, ನೆಮ್ಮದಿ ಎಲ್ಲವನ್ನು ಯಾವುದು ಕೂಡ ಇರೋದಿಲ್ಲ. ಅವರು ಕೂಡ ತುಂಬ ನೋವು ಅನುಭವಿಸ್ಬೇಕಾಗತ್ತೆ. ಹಾಗೆ ಇನ್ನು ಮುಂದಿನ ರಾಶಿ ಬಂದು ಕರ್ಕಾಟಕ ರಾಶಿ. ಆ ರಾಶಿಯವರು ಕೂಡ ಇದನ್ನು ಕಟ್ಕೋಬಾರ್ದು. ಆ ರಾಶಿಯ ಅಧಿಪತಿ ಕೂಡ ಆಂಜನೇಯ ಸ್ವಾಮಿ ಆಗಿರೋದ್ರಿಂದ ಅವರು ಕೂಡ ಇದನ್ನು ಕಟ್ಕೋಬಾರ್ದು. ಅವ್ರಿಗೂ ಕೂಡ ಕೆಟ್ಟ ಶಕ್ತಿಯ ಪ್ರಭಾವ ಆಗುತ್ತೆ. ಹಾಗೆ ನೆಮ್ಮದಿ ಇರೋದಿಲ್ಲ, ಕಷ್ಟ, ತುಂಬ ಕಷ್ಟ ಅನುಭವಿಸ್ಬೇಕಾಗತ್ತೆ ಜೀವನದಲ್ಲಿ. ಆದ್ದರಿಂದ ಈ ಮೂರು ರಾಶಿಯವರು ಕೆಂಪು ದಾರವನ್ನು ಕಟ್ಕೊಂಡ್ರೆ ಶ್ರೀ ಆಂಜನೇಯ ಸ್ವಾಮಿಯ ಕೃಪೆಗೆ ಪಾತ್ರರಾಗಬಹುದು ಅಂತ ಹೇಳ್ತೀನಿ. ಮತ್ತು ಇದನ್ನು ಹೆಂಗಸರು ಯಾವ ಕೈಗೆ, ಗಂಡಸರು ಯಾವ ಕೈಗೆ ಕಟ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ. ಹೆಂಗಸರು ಬಂದು ಎಡಗೈಗೆ ಮತ್ತು ಎಡಗಾಲಿಗೆ ಕಟ್ಕೋಬೇಕಾಗತ್ತೆ. ಗಂಡಸರು ಬಂದು ಬಲಗೈಗೆ ಮತ್ತು ಬಲಗಾಲಿಗೆ ಕಟ್ಕೋಬೇಕು. ಇದನ್ನ ಯಾವ ಸಮಯದಲ್ಲಿ ಕಟ್ಕೋಬೇಕು ಅಂದರೆ ಅಮಾವಾಸ್ಯೆ ದಿನ ಕಟ್ಕೋಬೇಕಾಗತ್ತೆ. ಹಾಗೆ ಇದನ್ನು ಮೂರು ಗಂಟುಗಳನ್ನಾಗಿ ಹಾಕಿ ಕಟ್ಕೊಳ್ಳಿ. ಒಂದು, ಎರಡು, ಮೂರು, ಮೂರು ಗಂಟನ್ನ ಹಾಕಿ ನೀವು ಕಟ್ಕೋಬೇಕು. ಮತ್ತು ಇದನ್ನು ಯಾವ ಸಮಯದಲ್ಲಿ ತೆಗಿಬೇಕು ಅಂತ ಕೂಡ ಹೇಳ್ತೀನಿ. ಈ ಅಮಾವಾಸ್ಯೆಯಲ್ಲಿ ನಾವು ಕಟ್ಕೊಂಡ್ರೆ ಮುಂದಿನ ಅಮಾವಾಸ್ಯೆಗೆ ಇದನ್ನು ತೆಗಿಬೇಕಾಗತ್ತೆ. ಹಾಗೆ ಚಿಕ್ಕ ಮಕ್ಕಳಿಗೂ ಕೂಡ ನಾವು ಈ ಕಪ್ಪು ದಾರವನ್ನು ಹಾಕ್ತೀವಿ. ಯಾಕೆ ಅಂದರೆ ನರದೃಷ್ಟಿಯಿಂದ ಮಕ್ಕಳಿಗೆ ತಾಗಬಾರ್ದು, ತಪ್ಪಿಸೋಕ್ಕೋಸ್ಕರ ಇದನ್ನು ನಾವು ಚಿಕ್ಕ ಮಕ್ಕಳಿಗೂ ಕೂಡ ಧರಿಸ್ತೀವಿ. ಹಾಗೆ ಅವ್ರಿಗೆ ಕಾಡಿಗೆ ಮತ್ತು ಚುಕ್ಕಿಗಳು, ಕಪ್ಪು ಬಟ್ಟೆಗಳನ್ನೆಲ್ಲ ಹಾಕ್ತೀವಲ್ವ, ಯಾಕೆ ಅಂದರೆ ಈ ಥರ ದೃಷ್ಟಿಯಿಂದ ತಪ್ಪಿಸೋಕ್ಕೋಸ್ಕರ. ಇದನ್ನು ನೀವು ದಾರವನ್ನು ತೆಗೆದು ಎಕ್ಕದ ಗಿಡದಲ್ಲಿ ಹಾಕಬೇಕಾಗತ್ತೆ.